ನವರಾತ್ರಿ ಎಂದರೆ ಒಂದೆಡೆ, ದೇವಿಯ ಆರಾಧನೆ ಎಂದರೆ ಇನ್ನೊಂದೆಡೆ ಗೊಂಬೆ ಅಲಂಕಾರದ ವೈಭವ ನಾಡಿನೆಲ್ಲೆಡೆ ಮನೆ ಮಾಡಿರುತ್ತದೆ. ಇಂತಹದ್ದೇ ಒಂದು ವೈಭವ ಪೂರಿತ ನಗರದ ಬನಶಂಕರಿ ದೇವಸ್ಥಾನದಲ್ಲಿ ಜ್ಯೋತಿರ್ಲಿಂಗಗಳ ದರ್ಶನ ಗೊಂಬೆ ಅಲಂಕಾರ ಭಕ್ತರ ಹಾಗೂ ನೋಡುಗರನ್ನ ಕೈಬೀಸಿ ಕರೆಯುವಂತದೆ. ಈ ದೇವಸ್ಥಾನದ ಅರ್ಚಕರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಅದ್ರ ಬಗ್ಗೆ ಹೇಳ್ತಾರೆ ಚಂದ್ರಣ್ಣ, ಕರೀಲ?
ಕರಿ ಕರಿ ಕರಿ.
ಅಣ್ಣ, ಅಣ್ಣ.
ಆರಾಮ್ ಸರ್, ಆರಾಮನಕ?
ಮಾತಾಡಿಸ್ತಾರ ಅಣ್ಣ.
ಹಾಂ, ನ್ಯೂಸ್ ಟಿವಿ.
ಗುರು ದೇವರನ್ನು ಪೂಜಿಸೋದ್ರಿಂದ ಒಬ್ಬ ಪರಮಾತ್ಮನನ್ನು
ಅಲ್ಲ, ಒಂದು ನಿಮಿಷ.
ಬರ್ರಿ ಸ್ವಾಮಿ, ನಿಂತ್ಕೊಳ್ರಿ.
ಹೇಳ್ರಿ.
ಪೂಜಿಸೋಕ್ಕಿಂತ ಒಬ್ಬ ಪರಮಾತ್ಮನನ್ನು ನೆನಪು ಮಾಡ್ರಿ ಅನ್ನೋದು ಕಾನ್ಸೆಪ್ಟ್. ಶಿವ ಬೇರೆ, ಶಂಕರ ಬೇರೆ. ಶಿವನಿಗೆ ಆಕಾರ ಇಲ್ಲ, ಶಿವ ಜ್ಯೋತಿ ಸ್ವರೂಪ. ಶಂಕರ ದೇವಾತ್ಮ, ಶಿವ ಪರಮಾತ್ಮ. ಜನನ ಮರಣ ಯಾರಿಗಿಲ್ವೋ ಅವನು ಪರಮಾತ್ಮ. ಜನನ ಮರಣದಲ್ಲಿ ಬರ್ತಕ್ಕಂಥವನು ದೇವಾತ್ಮ. ಅದಕ್ಕೆ ಎಲ್ಲರೂ ಇಲ್ಲಿ ಶಿವನ್ನ ನೆನಪು ಮಾಡಿ ಯೋಗ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಶಕ್ತಿ ಕೊಡೋವನು ಶಿವ. ಅವರಿಗೆ ಎಲ್ಲ ಧರ್ಮದವರು ಇದ್ದಾರೆ. ಭಕ್ತಿ ಜ್ಞಾನ ಎರಡೂ ಇದ್ದಾವೆ. ಭಕ್ತಿ ಬಂದಾಗೆ ಆಮೇಲೆ ಜ್ಞಾನ. ಜ್ಞಾನನ ಮೀರ್ಸೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಇವೆಲ್ಲ ಆಡಂಬರ ಅಷ್ಟೇ. ಪರಮಾತ್ಮನ್ನ ಸದಾ ನೆನಪು ಮಾಡ್ರಿ, ಸದಾ ಪರಮಾತ್ಮನನ್ನೇ ಧ್ಯಾನ ಮಾಡ್ರಿ ಅನ್ನೋದು ಒಂದೇ ಕಾನ್ಸೆಪ್ಟ್ ಅಷ್ಟೇ ಇದೆ. ಈಗ ಚಿಕ್ಕದಾಗೆ ಸಲ್ಲುತ್ತೆ.
ಮಂಗಳಾರತಿ.
ಚೆನ್ನಾಗಿದೆ.
ಇಲ್ಲ, ನೀವೇ ಮಾಡಿದ್ರು ಸರ್.
ಅದು ಕಾಣಲೇ ಇಲ್ಲ.
ಬಂದಿದ್ದು ಸರ್, ನೀವು ಒಳಗೆ ಬಿಟ್ಟಿಲ್ಲ ಸರ್. ನಾವು ಸಾಯಂಕಾಲ ಬಂದು.
ಮತ್ತೆ ಬಂದಿಲ್ಲ, ಪೂಜೆ.